ಎಲ್ರಿಗೂ ನಮಸ್ಕಾರ, ನಮ್ಮ ಶಿರಾ ಹುಡುಗರ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಯಪ್ಪ ಯಪ್ಪ, ಹಾಲು ಏನ್ ಶೆಕೆ ರಾಮ, ಬಿಸ್ಲಂದ್ರೆ ಬಿಸ್ಲು. ನಾನಂತೂ ಕರ್ರಗಾಗ್ತಿದೀನಿ ಯಾಕೋ ರಾಮ, ಶೆಕೆ ಆಗದೈತು. ಹೊರಗಡೆ ಹೋಗಿ ಮನಿಕೆ ಮನಿ ಅಂದ್ರೆ ಆ ಗಾಳಿ ದಾ ಧೂಳ್ನ ಎತ್ತೆತ್ತೆತ್ತು ಹೋಯ್ತಿ ತಲೆ ಮೇಕೆ. ಏ ಪಾಪ, ಏನಜ್ಜೆ ಇನ್ನೂ ನಿನಗೆ ನಿದ್ದೆ ಬಂದಿಲ್ವೇ? ಹಾ, ಬತ್ತಾ ಐತಿ. ನಡಿ ಬಿತ್ಕ. ನಿನಗೆ ನಿದ್ದೆ ಬರ್ತಿಲ್ವೇ? ನಾನ್ ಮನಿಕೆ ಬೇಕಪ್ಪ ಸ್ವಾಮಿ. ಅಜ್ಜಿ, ಯಾಕಜ್ಜಿ ನೆಲದಾಗ ಮನಿಕೆಂಡೆ? ಎದ್ದಾಳು, ಹೋಗ್ ಸೋಫಾ ಮೇಲೆ ಮನಿಕೆ ಹೋಗು. ಏ ಸುಮ್ನಿರ್ಲ ಪಾಪ ಅತ್ತ, ನೆಲದ ಮೇಲೆ ತಣ್ಣಗೈತಿ, ಮನಿ ಕೆಮ್ತೀನಿ. ಯಪ್ಪ ಶೆಕೆ. ಹ್ಮ್, ಈ ಅಜ್ಜಿ ಮನಿ ಕೆಮ್ತಿದಂಗೆ ಗೊರಕೆ ಅದ ಹೆಂಗ್ ಬರ್ತಾವಪ್ಪ ರಾಮ. ನಾನು ಮೊಬೈಲ್ ನೋಡ್ಕೊಂಡು ಒಂದ್ಸಲ ಮನಿಕೊಂಡು ಯಾವ್ದನ ಒಳ್ಳೆ ಸ್ಟೇಟಸ್ ಹಾಕ್ಬೇಕು. ಸ್ಟೇಟಸ್ ಹಾಕ್ಬೇಕಂತಂದು ಹುಡುಕಿರ್ ಒಂದನ ಸಿಗಲ್ಲ ಒಳ್ಳೆವು, ಬರೇ ಅಂತವಿಂತ ಸಿಗ್ತವೆ. ಏ ಯಾಪಲ್ಲ ಪಾಪ ಅದು ಮನಿ ಕೆಮಗ್ ಬಿಡಲ್ಲಿ ಹುಡುಗತ್ತಾವ. ಏನ್ ಕಾಟ್ಲೆ ಕೊಡ್ತೈತಿ ಹುಡುಗ. ಹಾರಿ ಹೋದ ಪಾರಿವಾಳವೇ ನನ್ನ ಪ್ರೀತಿ ಹುಡುಗಿ ಎಲ್ಲಿಗೆ? ಅಕಳಜ್ಜಿ, ನೀನ್ ಯಾಕ ಮೊಬೈಲ್ ಹಂಗ್ ನೋಡ್ಕೊಂತ? ಇನ್ನೇನ್ ಮಾಡೋದಪ್ಪ ನಿನ್ ಕಾಟದಾಗೆ, ನಿದ್ದೆ ಅಂತೂ ಬರಲ್ಲ. ಯಾತನ ಫಿಲಮ್ ಗಿಲಮ್ ನೋಡೋಣ ಅಂತ ನೋಡ್ತಿದೀನಿ. ಹಾ, ನೋಡ್ಕೆ ನೋಡ್ಕೆ. ಪಾಪ ಈ ಅಜ್ಜಿ ನನ್ನ ಮನೆ ಕೆಮ್ಮಗ್ ಬಿಡಲ್ಲ, ಸುಮ್ಮನೆ ಕಣ್ಣು ಮುಚ್ಕೊಂಡು ಮನೆ ಕೆಮ್ತೀನಿ. ಅಲ್ಲ ಅಲ್ಲ ಅಲ್ಲ, ಇವಾಗ ಇನ್ನು ಮೊಬೈಲ್ ಹೊತ್ಕೊಂಡು ಮನೆ ಕೇಳಿತ್ತು ನೋಡಿದ್ರೆ ಆಲೆ ಗೊರಕೆಕ್ತಿತ್ತಲ್ಲ ಇದು. ಯಾಕ ನನಗೂ ನಿದ್ದೆ ಬತ್ತಿಲ್ಲ, ಆವಾಗಲೇ ಬತ್ತಿತ್ತು. ಪಾಪ ಚಿಂಟ, ಏನಜ್ಜಿ ನಿದ್ದೆ ಬತ್ತೈತಾ ಅಲ್ಲೇ? ನಾನು ಮನೆ ಕಂಡಿರೋ ಹುಡುಗನ್ನ ಎದ್ದಾಲ್ಸಿ ನಿದ್ದೆ ಬತ್ತೈತೆ ಅಂತೆ. ವಾಗಲ್ಲ ಪಾಪ, ಗ್ಯಾಸ್ ಆಫ್ ಮಾಡಿದಿನ ಇಲ್ವಾ ನೋಡ್ಕೊಂಡು ಬರೋದು. ಅಜಾಯ್, ನಾನು ಆಫ್ ಮಾಡಿದೀನಿ ಕಣಜ್ಜಿ, ನಾನು ಮನೆ ಕೇಳಬೇಕು, ಪ್ಲೀಸ್ ಮನೆ ಕೇಳಜ್ಜೆ. ಸರಿ ಮನಿಕೆ. ಅಯ್ಯೋ ರಾಮ, ಈ ಹುಡುಗ ಅಂತನೂ ಹೆಂಗಾಡ್ದೈತೆ ಯಾಕೋ. ಸಾರು ಬೇರೆ ಬಿಸಿ ಮಾಡಿದ್ನೋ ಇಲ್ವೋ, ನಂಗೆ ಎದ್ದೋಗಿ ನೋಡೋಣ ಅಂದರೆ ಮತ್ತೀಗ ಬಂದು ಮೊಣ್ಕಾಲು ನೋವು ಆಗಲ್ಲ. ಪಾಪ ಪಾಪ ಸಾರು ಬಿಸಿ ಮಾಡಿದ್ನೋ ಇಲ್ವ ಕಣೋ, ಬೆಳಗ್ಗೆ ಅಳ್ಸೋದ್ರೆ. ಇವಾಗ ಪಾಪ ಬಿಸಿ ಮಾಡು. ನೀನ್ ಸುಮ್ಮನೆ ಮನೆ ಕೇಳ್ರೆ ಸರಿ ಆಗೈತಿ. ಸಾರು ನಾನು ಬಿಸಿ ಮಾಡಿದ್ದೀನಿ. ಹ್ಮ್ ಸರಿನಪ್ಪ, ಆಯ್ತು ಮನಿಕೆ. ಇಲ್ಲ ಈ ಅಜ್ಜಿ ನನ್ಗೆ ಇವತ್ತು ಕಾಟ ಕೊಡೋದಂತೂ ಗ್ಯಾರಂಟಿ. ಹೋಗಿ ಒಳ ಮನೆ ಕೆಮ್ತೀನಿ. ಪಾಪ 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 ತನ್ನ ಪಾಪಲೇ. ಅಜ್ಜ, ಏನಜ್ಜ, ಸಾಲಿನ ಮೇಲೆ ಯಾತನ ಮುಚ್ಚಿದ್ಯಾ ಇಲ್ವಾ? ಅಯ್ಯೋ, ನಿನ್ ಮನ್ ಕೈಯಾಗ ಮುಚ್ಚಿದೀನಿ ಕಣಜ್ಜ. ಹ್ಮ್ ಸರಿ, ಮನೆಗೆ ಹೋಗು. ಯಪ್ಪ, ಯಾಕ ಮೊಣ್ಕಾಲು ನೋವು, ಕಾಲು ಪಟ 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 ಹೊಡಿತಾವ್, ನಿದ್ದೆ ಬರ್ತಿಲ್ಲ. ಏನ್ ಮಾಡೋದು? ಈ ಹುಡುಗ ಅಲೆ ಮನೆ ಕೇಳಿತ ಏನೋ. ಹ್ಮ್. ಪಾಪ, ಈ ಅಜ್ಜಿ ನನ್ನ ನಿದ್ದೆ ಮಾಡಕ್ ಬಿಡಲ್ಲ, ಹ್ಮ್, ಮಾತಾಡಲ್ಲ. ಯೋ ಪಾಪ, ಯಾ ಪಾಪ, ಮನೆ ಕೆಂಡತನ ಆಲೆ ದರಿದ್ರದ್ದು. ಯಾ ಇವಾಗಿನ್ನು ಮಾತಾಡ್ತಿತ್ತು. ಅಜ್ಜ, ನಿನ್ ಕಣ್ಣು ಮುಂದೆ ಕುಕ್ಕೊಂಡಿದ್ದೀನಿ ಅಜ್ಜ. ಯಾಕಲ್ಲ ಪಾಪ, ನಿದ್ದೆ ಬರ್ಲಿಲ್ವೇ? ಇದೊಳ್ಳೆ ಸನಕಾತು. ನಾನು ನಾಗ್ಲಾಗ್ಲ ಪಾಪ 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 ಅಂತ ಕರ್ದಿ, ಇವಾಗ ಹಿಂಗಂತೀಯ. ಏನಿಲ್ಲ, ಕಾಲ್ ನೋವು, ಒಂದಿಟ್ಟು ಆ, ಮಾತ್ರೆ ತಂದು ಕೊಡ್ತೇನೆ ಅಂತಂದು ಕರ್ದೆ. ಆಮೇಲೆ ಇನ್ನೇನ್ ಬೇಕು ಹೇಳು. ಏನು ಬೇಡ, ಅಷ್ಟೇ. ಇಲ್ಲ, ನೆನಸ್ಕ, ನಿನಗೆ ಏನ್ ಬೇಕು ಹೇಳು, ಕೊಡ್ತೀನಿ. ಮತ್ತೆ ಏನ್ ಕೆಲಸ ಮಾಡಿಲ್ಲ ಹೇಳು, ಹೇಳ್ತೀನಿ. ನೀನ್ ಪದೇ ಪದೇ ಪಾಪ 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 ಅನ್ಬೇಡ, ನಾನು ಪಾಪ ಹೋಗಿ ಹಿಂಗೆ ಮ್ಯಾಕ್ ಹೋಗ್ತೀನಿ ಅಷ್ಟೇ. ಏನಿಲ್ಲ ಪಾಪ, ಅಷ್ಟೇ. ಅಷ್ಟೇನಾ? ಅಷ್ಟೇ. ಪಕ್ಕನಾ? ಹ್ಞೂ, ಪಕ್ಕ. ಗ್ಯಾರಂಟಿನಾ? ಇಲ್ಲ, ಹೋಗಲ್ಲ ಓಟು ಬಿಟ್ಟಿದ್ದೆ. ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ. ಹಾಯ್.